ಎಲ್ಲ ನನ್ನ ಆತ್ಮೀಯರೇ, ಎಲ್ಲ ನನ್ನ ಬಂಧುಗಳೇ, ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಎಲ್ಲ ನನ್ನ ತಾಯಿ ಅಂದ್ರೆ ಅಕ್ಕ ತಂಗಿಯರೇ, ತೇರದಾಳಿ ಅಭಿಮಾನಿ ದೇವರುಗಳಲ್ಲಿ ಈ ಜೂನಿಯರ್ ಟೈಗರ್ ಪ್ರಭಾಕರ್ನ ಕೋಟಿ ಕೋಟಿ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಭಾರತಾಂಬೆಯ ಮಾನ ಪ್ರಾಣ ಕಾಪಾಡೋ ನಮ್ಮ ಯೋಧರಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ದೇಶದ ಬೆನ್ನೆಲುಬಾಗಿರುವಂತ ನಮ್ಮ ರೈತರಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ನಿಮಗೋಸ್ಕರ ಸಾಹಸ ಸಿಂಹ ವಿಷ್ಣುವರ್ಧನ್, tiger prabhakar ಅಭಿನಯದ ಚಿತ್ರ ಟೈಮ್ ಬಾಂಬ್. ಈ ಚಿತ್ರದಿಂದ ನಿಮಗೋಸ್ಕರ ಸುಂದರವಾದ ಡೈಲಾಗ್ ಅನ್ನ ಹೇಳ್ತಾ ಇದ್ದೇನೆ. ಲೇ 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 ಮಗನೇ, ಗುಂಡಿಗೆ ಗಟ್ಟಿ ಇದೆ ಅಂತ ಹೇಳಿ ಗುಂಡು ಹೊಡೆಸ್ಕೊಂಡು ಸಾಯೋದಕ್ಕೂ ಬೇಡ. ಒಳ್ಳೆ ಮಾತಿನಲ್ಲಿ ಬಂದು ಸೈಲೆಂಟ್ ಹಾಕೋ. ಲೇ, ನೀನು ಕಾಡಲ್ಲಿ ಇದ್ಕೊಂಡು ನಾನು ಕಿಂಗು ಕಿಂಗು ಅಂತ ಅಂದ್ರೆ ಯಾವ ನನ್ನ ಮಗ ತಾನೇ ಒಪ್ಪುಗೊಳ್ತಾನ? ಲೇ, ನೀನೇನಾದ್ರೂ ನನ್ನ ಕೈಯಲ್ಲಿ ಸಿಕ್ಕದೆ ಅಂತ ಅಂದ್ರೆ ನೀನು ಕಿಂಗ್ ಅಲ್ಲ ಕಣೋ, ನಿನ್ನ ತುಕ್ಕಿಡ್ದು ರಿಂಗ್ ಮಾಡ್ಬಿಡ್ತೇನೆ. ಏ ನಾಯ, ನೀನು ಕೊಡೋ ಎಂಜಲ್ ಕಾಸಿನ ಆಸೆಗೋಸ್ಕರ ನಾನಿಲ್ಲಿ ಬರ್ಲಿಲ್ವಾ? ಕಾರ್ಪೊರೇಷನ್ ಅವರು ಕಚ್ಚಿ ಎತ್ತಿದ ನಾಯಿನ ಹೇಳ್ಕೊಂಡೋದ್ ಹಾಗೆ ನಿನ್ನ ಇಲ್ಲಿಂದ ಹೇಳ್ಕೊಂಡು ಹೋಗ್ಲಿಲ್ಲ ಅಂತ ಅಂದರ ನನ್ನ ಹೆಸರು SP Prabhakar ಅಲ್ಲ. ಏನೋ ಅಂದ ನೀನು? ಏನೋ ಅಂದ ನೀನು? ನೀನೋ ನಾನೋ ಅಂತ ಹೇಳ್ದಲ್ಲ, ಅದಕ್ಕೆ ನಿನ್ನ ಇಷ್ಟೋ ತರುಗ ಆಟ ಆಡಿಸ್ಬೇಕಾಯ್ತು. ಮುಟ್ಟಿದ್ರೆ ತಟ್ಟು ಬಿಡ್ತಾನೆ. ಅಭಿಮಾನಿಗಳೇ, ಚಪ್ಪಾಳೆ ನಿಮ್ಮಿಂದ.
ಅಂತ ಹೇಳ್ತಾ ಒಂದು ಸುಂದರವಾದಂತ ಒಂದು ಗೀತೆ. ಈ ಪ್ರಪಂಚದಲ್ಲಿ ನಮಗೆ ದೊಡ್ಡ ವಸ್ತು, ಮುಖ್ಯವಾದ ವಸ್ತು ಅಂದ್ರೆ ಯಾವುದು? ತಾಯಿನೇ ದೇವರು. ತಂದೆ ತಾಯಿಗಳೇ ನಮ್ಗೆ ದೇವರುಗಳಿದ್ದ ಹಾಗೆ. ಆದ್ರೆ ಮಕ್ಕಳಿಗೋಸ್ಕರ ಎಷ್ಟೋ ಒಂದು ಕಷ್ಟ ಪಡ್ತಾರೆ ಅಂತ ಅಂದ್ರೆ ಅವರು ತಾವು ಊಟ ಮಾಡದೇ ಇದ್ರು ಚಿಂತೆ ಇಲ್ಲ, ಮಕ್ಕಳಿಗೋಸ್ಕರ ಅರ್ಧ ಹೊಟ್ಟೆನ ಊಟ ಮಾಡಿ ಅವರು ಜೀವನ ಸಾಗಿಸ್ತಾರೆ. ಯಾಕೆ ಅಂತಂದ್ರೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ. ಆದ್ರೆ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ತಂದೆ ತಾಯಿಯ ಕಣ್ಣಲ್ಲಿ ನೀರು ಹಾಕ್ಸೇ ಬಿಡ್ತೀವಿ ನಾವು. ಒಂದು ವೇಳೆ ನೀವು ಪ್ರೀತಿ ಮಾಡ್ತೀರ, ನಿಜ ಒಪ್ಕೊಳ್ತೀನಿ. ಒಂದು ವೇಳೆ ನಿಮ್ಮ ಪ್ರೀತಿ ಏನಾದ್ರೂ ಫೇಲ್ ಆಗ್ಬಿಟ್ಟು ನೀವು ಪ್ರೀತಿ ಮಾಡಿದ ಹುಡುಗಿ ನಿಮಗೆ ಕೈ ಕೊಟ್ರೆ ನೀವು ವಿಷ ತಗೊಂಡ್ಬಿಡ್ತೀರ. ಆದರೆ ಆ ಹುಡುಗಿಗೆ ಮತ್ತೊಬ್ಬ ಹುಡುಗ ಸಿಗ್ತಾನೆ, ಆದ್ರೆ ನಿಮ್ಮ ತಾಯಂದ್ರಿಗೆ ಮತ್ತೊಬ್ಬ ಮಗ ಸಿಗೋದೇ ಇಲ್ಲ. ಹಾಗಾಗಿ ಒಂದು ಸುಂದರವಾದಂತ ಒಂದು ಗೀತೆ, ಚಿತ್ರ ಕಲಿಯುಗದ ಭೀಮಾ, ಹಾಡಿದಂತ ಕಲಾವಿದರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಈಗ ಹಾಡ್ತಿರೋದು ನಿಮ್ಮ ಪ್ರೀತಿಯ junior tiger prabhakar. ಹಾ ಕೊಡ್ರಿ. ಆಹಾ, ಸೂಪರ್. ಈ ತಾಯಿಯ ಹಾಟು ಆ ಮೌಂಟ ಬರೆಷ್ಟು ಆಹ ಶಿಖರದ ಹೈಟು ಆಹ ತಿಳಿದ ಬರೆಷ್ಟು. ಕೈ ತುತ್ತು ಕೊಟ್ಟವಳೆ I love you my mother India, mother India. ಯಾವತ್ತು ಕಾಯೋಳೆ I don't my mother India, mother India. ಬಾಯಿಂದ ಮಾಯಿಂದ ಮಕ್ಕಳಿಗೆ ಮಕ್ಕಿ ದಂಡೆಯ ಕೈ ತುತ್ತು ಕೊಟ್ಟವಳೆ I love you my mother India, mother India, mother India. ಇವತ್ತು ಮನೆಯಲ್ಲೇ ಊಟ ಮಾಡ್ಬೇಕಾದ್ರೆ ದುಡ್ಡು ಕೊಟ್ಟೆ ಊಟ ಮಾಡ್ಬೇಕು ಅಂತ ಮಾಡ್ದೆ. ಆದ್ರೆ ಏನ್ ಮಾಡೋದಕ್ಕಾಗತ್ತೆ, ನಾನ್ ಸಂಪಾದನೆ ಮಾಡಿದ್ದು ಬರೀ 25 ರೂಪಾಯಿ. ದಾರಿಲಿ ಬರ್ಬೇಕಾದ್ರೆ ಯಾರೋ ಕೇಳಿದ್ರು ಕೊಟ್ಬಿಟ್ಟೆ. ನೋವೇ ಪ್ರಾಮಿಸ್ ಮದರ್ ಇಂಡಿಯಾ. ಹೊಟ್ಟಿಲ್ದೆ ಚಿಲ್ಡ್ರನ್ ನಾನು ಫುಟ್ಪಾತಲ್ಲೊಂದು ದಿನ ಕಣ್ಣಿದ್ದು ಕಾಣದೆ ಹೋದರು ಪುಟ್ಟ ಕ್ಲಾತಿದ್ದ ಎಷ್ಟೋ ಜನ. ಮುಚ್ಚಿದ ಕಣ್ಣಿನ ಮೇಲಿದ್ದ ನೋವ ಮುಟ್ಟಿತು ಒಂದು ಕೈ, ಹತ್ತಿದ ಕೆನ್ನೆಯ ಮೆತ್ತಿದ ಬಿಸಿ ಕಂಬನಿ ಒರೆಸಿದ ಕೈ. ಕೊಡುಗೈ ದೇವರನ್ನು ನಾ ಕಾಣೆ ಕಾಣೆ, ನನಗೆ ನೀವೇ ದೈವವೇ ನಿಮ್ಮ ಆಣೆ. ಕೈ ತುತ್ತು ಕೊಟ್ಟವಳು. I love you my mother India, mother India, mother India. ದಿವಸ ಈ ಮನೆಯಲ್ಲಿ ಹತ್ತತ್ತು ರೂಪಾಯಿ ಬರ್ತಾ ಇರುತ್ತಲ್ಲ, ಎಲ್ಲಿಂದ ಬರುತ್ತೆ? ಜಾದುಗಿದು ಏನಾರ ಮಾಡ್ತೀಯಾ? ಗೊತ್ತಾಗುತ್ತೆ ಇವತ್ತೆಲ್ಲ ನಾಳೆ ಏನು ಅಂತ. ಲೆಗ್ಗಿಲ್ದೆ ಬೆಡ್ಡಿಲ್ದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮ್ಮಮ್ಮ ಅಲ್ಲಿಗೆ ಬರದಿದ್ರೆ ನನ್ನ ಡೆಡ್ ಬಾಡಿ ಸೋಕೇಶಲ್ಲಿ. ಬಂದಳು ನಮ್ಮಮ್ಮ ಬಂದಳು ಎಲ್ಲ ದೇವರ ನಡಗಿಸುತ್ತ, ಪ್ರೀತಿಯ ಔಷಧ ಬಾಡಿಗೆ ಕೊಟ್ಟು ಮಗನನ್ನ ಬದುಕಿಸಲು. ಅಮ್ಮ ಎಂಬ ಮಾತಲಿ ಇದೆಯೋ ಮೆಡಿಷನ್ ಮಗನೇ ಅಂದ ಕೂಡಲೇ ಲೈಫು ಮೈಸನ್ ಕೈ ತುತ್ತು ಕೊಟ್ಟವಳೆ. I love you my mother India, mother India. ಯಾವತ್ತು ಕಾಯೋಳೆ. I don't leave my mother India, mother India. ಕೈ ಕೆಸರಾದರೆ ತಾನೇನೆ ನಮ್ಮ ಮೌತ್ ಕೆಸರಾಗುವುದು. ವರ್ಕೆ ವರ್ಷಿಪ್ಪು ಎಂದರೆ ಸುತ್ತ ಗ್ಲೋಬಲ್ಲಿ ಹೆಸರುಳಿಯೋದು. ದೇವರು ಕೊಟ್ಟಿದ್ದು ಹಂಚೋಕೆ ಕೂಡಿ ಇಟ್ಟರೆ ತಪ್ಪು ಮಗ. ಬಡವರ ಸೇವೆಯು ಪೂಜೆಯು ಅಂದ ಮಮ್ಮಿಗೆ ಜೈ ಜೈ. ಈಗ ನಾನೇ ಕರುವಾದರೆ ಅವಳೇ ಹಸಿವು ಅಂಬ ಅಂದ ಕೂಡಲೇ ಇರದು ಹಸಿವು. ಕೈ ತುತ್ತು ಕೊಟ್ಟವಳೆ. I love you my mother India, mother India. ಯಾವತ್ತು ಕಾಯೋಳೆ. I don't leave my mother India, mother India. ತಾಯಿಗಿಂತ ಮಿಗಿಲಾದ ಗಾಡಿಲ್ಲ ಅಂತ ನಂಬಿರೋ ಸನ್ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ತಂದೆಯ.
ಈ ತೇರ್ದಾಳದ ಅಭಿಮಾನಿ ದೇವರುಗಳಿಗೆ ಈ ಜೂನಿಯರ್ ಟೈಗರ್ನ ವಂದನೆ, ಅಭಿನಂದನೆ. That is tiger. ಮುಟ್ಟಿದ್ರೆ ತಟ್ಟ ಬಿಡ್ತೇನೆ. ಯಾಕೆ ಅಂತಂದ್ರೆ ನಾನು ಗುಡ್ ಮ್ಯಾನ್ಗೆ ಗುಡ್ ಮ್ಯಾನು, ಬ್ಯಾಡ್ ಮ್ಯಾನ್ಗೆ ಬ್ಯಾಡ್ ಮ್ಯಾನು. ಮುಟ್ಟಿದ್ರೆ ಆ.
ಓಕೆ, ಧನ್ಯವಾದಗಳು tiger prabhakar ಸರ್ ಅವರಿಗೆ. ಈಗ.